बोलो कांग्रेस पार्टी के, बोलो कांग्रेस पार्टी के, ಸಿದ್ದರಾಮಯ್ಯ ಸಾಹೇಬರಿಗೆ, ಡಿಕೆ ಸಾಹೇಬರಿಗೆ, ನಮ್ಮ ವಿಧಾನ ಪರಿಷತ್ ಕ್ಷೇತ್ರದ ನಾಯಕರಾದಂತಹ ರಾಜು ಗೌಡ್ರಿಗೆ.
ಮಾಡವ್ರೆ, ಇನ್ನೂ ಸಿದ್ದರಾಮಯ್ಯ ಬರಬೇಕು, ಇನ್ನೂ ಸಿದ್ದರಾಮಯ್ಯ ಬರಬೇಕು. ನಮ್ಮಂತ ಬಡವರಿಗೆ ನಮಗೆ ಮನೆ ಇಲ್ಲ, ಮಠ ಇಲ್ಲ. ಇಷ್ಟು ದಿನ ಸರ್ಕಾರ ಬಂದಿದ್ದೆ, ಇಷ್ಟು ಗಂಟೆಯಲ್ಲಿ ಯಾರು ಒಂದು ಗುಡ್ಸ್ ಕೊಟ್ಟಿಲ್ಲ ನಮ್ಮಂತ ಬಡವರಿಗೆ, ನಮ್ಮಂತ ಅಂಗಡಿಗಳಿಗೆ. ನಮ್ಮ ಸಿದ್ದರಾಮಯ್ಯ ಬರಬೇಕು. ಇವಾಗ ತಿಂತ ಇರೋದು ನಮ್ಮ ಸಿದ್ದರಾಮಯ್ಯಂದೇನೆ. ನಾವು 2000 ತಿಂತ ಇರೋದು. ಜೈ ಸಿದ್ದರಾಮಯ್ಯ, ಜೈ.
ನಮ್ಮ ಹೆಸರು ಬಂದು ತಾಲೂಕು ಮಹಿಳಾ ಉಪಾಧ್ಯಕ್ಷರು ಗಾಯತ್ರಮ್ಮ ಅಂತ. बोलो ಕಾಂಗ್ರೆಸ್ ಪಾರ್ಟಿ ಕೆ, बोलो ಕಾಂಗ್ರೆಸ್ ಪಾರ್ಟಿ ಕೆ. ಬೆಲೆ ಏರಿಕೆ ಮಾಡಿದಂತ ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ. बोलो ಕಾಂಗ್ರೆಸ್ ಪಾರ್ಟಿ. ಗ್ಯಾಸ್ ಬೆಲೆ ಏರಿಕೆ, ಪೆಟ್ರೋಲ್ ಬೆಲೆ ಏರಿಕೆ, ಒಂದು ಮೆಡಿಕಲ್ ಇಂದ ಹಿಡಿದು ಪ್ರತಿಯೊಂದು ಬೆಲೆ ಏರಿಕೆ ಮಾಡಿದ್ದಾರೆ. ಆ ಕೇಂದ್ರ ಸರ್ಕಾರದ ವಿರುದ್ಧ ಖಂಡಿಸಿ ನಮ್ಮ ಡಿಕೆ ಸಾಹೇಬರ ನೇತೃತ್ವದಲ್ಲಿ, ಸಾಹೇಬರ ನೇತೃತ್ವದಲ್ಲಿ ಈ ಪ್ರತಿಭಟನೆ ಫ್ರೀಡಂ ಪಾರ್ಕ್ವರೆಗೂ ಹಮ್ಮಿಕೊಂಡಿದ್ದೇವೆ.
ಏನು ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಪ್ರತಿಭಟನೆ ಕಾರ್ಯಕ್ರಮ ಇಟ್ಕೊಂಡವರೆ, ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆಯನ್ನು ಖಂಡಿಸಿ, ಗ್ಯಾಸು ಮತ್ತು ಪೆಟ್ರೋಲ್ ದರಗಳ ಏರಿಕೆಯನ್ನು ಖಂಡಿಸಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಮ್ಮ ತಾಲೂಕಿನ ನಮ್ಮ ನಾಯಕರಾದ ರಾಜೀವ್ ಅವರು ತಾಲೂಕಾದ್ಯಂತ ಸುಮಾರು ಒಂದು 25ರಿಂದ 30 ಬಸ್ ಕಳಿಸ್ಕೊಟ್ಟಿದ್ದಾರೆ. ಒಂದು 50, 50ರಿಂದ 100 ಕಾರ್ ಹೋಗಿದೆ. ಆಮೇಲೆ ಒಂದು 5ರಿಂದ 1000, 1000, 1500 ಜನ ಹೋಗ್ತಾ ಇದ್ದೀವಿ. ಈ ಪ್ರತಿಭಟನೆ ನಮ್ಮ ರಾಜ್ಯಾಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರ ಆದೇಶದ ಮೇರೆಗೆ ನಮ್ಮ ನಾಯಕರಾದ ರಾಜೀವ್ ಗೌಡರು ಇದನ್ನ ಹಮ್ಮಿಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ.
ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ದೀರಾ?
ನಾವು ಇದರಿಂದ ಶಿಲ್ಗಡದಿಂದ ಬೆಂಗಳೂರಿಗೆ ಫ್ರೀಡಂ ಪಾರ್ಕ್ ಹೋಗ್ತಾ ಇದ್ದೀವಿ.
ಒಂದು ಐದು ಐದು ಇಟ್ಕೊಂಡವ್ರಪ್ಪ, ಸಾಕು. ಇಲ್ಲೊಂದು ಐದು, ಅಲ್ಲೊಂದು ಐದು. ಹತ್ರಿ. ಮಕ್ಕಳಿರೋರು ಹುಷಾರಮ್ಮ. ಅಲ್ಲಿ ಜನ ಜಾಸ್ತಿ.
ಅಲ್ಲೆಲ್ಲೋ ಅರ್ಥ.